ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರು ನಮಸ್ತೆ. ನನ್ನ ಹೆಸರು ಜಯಂತ್ ಟಿ, ಸೌಜನ್ಯ ಪರ ಹೋರಾಟಗಾರರು. ದಿನಾಂಕ 6-4-2025ರಂದು ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಗ್ರಾಮದ ಮಣ್ಣಸಂಕ, ಅಂದರೆ ನೇತ್ರಾವತಿ ನದಿಯ ಪಕ್ಕದಲ್ಲಿರುವಂಥ ಸ್ನಾನಘಟ್ಟದ ಪಕ್ಕದಲ್ಲಿರುವಂಥ ಮಣ್ಣಸಂಕ, ಅಂದರೆ ಸೌಜನ್ಯ ಹೆಣ್ಣು ಮಗಳನ್ನು 13 ವರ್ಷಗಳ ಹಿಂದೆ ಸೌಜನ್ಯ ಹೆಣ್ಣು ಮಗಳನ್ನು ಅತ್ಯಾಚಾರಿಗಳು, ಉಗ್ರಗಾಮಿಗಳು ಅತ್ಯಾಚಾರ ಕೊಲೆ ಮಾಡಿ ತಂದು ಬಿಸಾಕಿರುವ ಜಾಗದಿಂದ ನಮ್ಮ ಹೋರಾಟ ಪ್ರಾರಂಭ ಆಗ್ತಾಯಿದೆ. ಮಹೇಶಣ್ಣ ತಿಮ್ರೋಡಿಯವರ ನೇತೃತ್ವದಲ್ಲಿ ಹೋರಾಟ ಪ್ರಾರಂಭ ಆಗ್ತಾಯಿದೆ. ಪೂರ್ವಾಹ್ನ 10 ಗಂಟೆ ಸರಿಯಾಗಿ ವಾಹನ ಜಾಥಾ ಮುಖಾಂತರವಾಗಿ ಅಲ್ಲಿಂದ ಬೆಳ್ತಂಗಡಿ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ನಡೀತಾ ಇದ್ದೀವಿ. ಪ್ರತಿಯೊಬ್ಬರು ಬರಬೇಕು, ಪ್ರತಿಯೊಬ್ಬರು ಕೈ ಜೋಡಿಸಬೇಕು. ಇದು ಸೌಜನ್ಯ ಒಂದು ಹೆಣ್ಣು ಮಗಳ ಆತ್ಮಶಾಂತಿಗೆ ಎಲ್ಲ ನ್ಯಾಯಕ್ಕೋಸ್ಕರ ಅಲ್ಲ, ಅಲ್ಲಿ ಆಗಿರುವಂಥ ಸಾವಿರಾರು ಕೊಲೆ ಪ್ರಕರಣ ತನಿಖೆ ಆಗಬೇಕು. ಅದು ಅಲ್ಲದೆ ಸೌಜನ್ಯ ಪ್ರಕರಣದಲ್ಲಿ ಯಾರ್ಯಾರು ಅಧಿಕಾರಿಗಳು ಈ ಪ್ರಕರಣವನ್ನು ದಾರಿ ತಪ್ಪಿಸ್ತಾರೆ ಅವರ ವಿರುದ್ಧ ತನಿಖೆ ಆಗಬೇಕು. ಇದು ಇವಾಗಲೇ ನ್ಯಾಯಾಲಯ ಆದೇಶ ಮಾಡಿ 2 ವರ್ಷಗಳೇ ಆಗ್ತಾಯಿದೆ. ಆದರೆ ಸರ್ಕಾರ ಎಚ್ಚೆತ್ಕೊಂಡಿಲ್ಲ. ಸರ್ಕಾರ ಒಂದು ಕಮಿಟಿ ರಚನೆ ಮಾಡ್ತಾ ಇಲ್ಲ, ಅಕ್ವಿಟಲ್ ರಿವ್ಯೂ ಕಮಿಟಿ. ಈ ಕಮಿಟಿ ರಚನೆ ಮಾಡಬೇಕೆಂದು ನಮ್ಮ ಉದ್ದೇಶ. ಹಾಗೂ ಧರ್ಮಸ್ಥಳದಲ್ಲಿ ಆಗಿರುವಂಥ ಅತ್ಯಾಚಾರ ಕೊಲೆ ನಡೀಬೇಕು, ಅದಕ್ಕೆ SIT ಅಂತ ಉನ್ನತ ಮಟ್ಟದ ಒಂದು ತಂಡ ರಚನೆ ಮಾಡಬೇಕು. ಈ ಉದ್ದೇಶದಿಂದ ನಮ್ಮ ಹೋರಾಟ ಯಾವತ್ತೂ ದೇವಸ್ಥಾನ ವಿರುದ್ಧ ಅಲ್ಲ, ದೇವರ ವಿರುದ್ಧ ಅಲ್ಲ, ವ್ಯಕ್ತಿ ವಿರುದ್ಧ. ಅಲ್ಲಿ ಯಾರು ವ್ಯಕ್ತಿ ಇದ್ದಾರೆ, ಯಾರು ಈ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಈ ವ್ಯಕ್ತಿ ವಿರುದ್ಧ ಆಗಿರುತ್ತೆ. ಜನರ ದಾರಿ ತಪ್ಪಿಸಲು ಸಾವಿರಾರು ಕೋಟಿ ದುಡ್ಡು ಖರ್ಚು ಮಾಡಿ ಮಾಧ್ಯಮವರನ್ನು ಖರೀದಿ ಮಾಡಿ ಕೆಲವೊಂದು ಫೇಕ್ ನ್ಯೂಸ್ಗಳನ್ನು ಮಾಡ್ತಾ ಇದ್ದಾರೆ, ಜಾಲತಾಣವನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದಕ್ಕೂ ನೀವು ತಲೆ ಕೆಡಿಸಬೇಡಿ. ನೇರವಾಗಿ ನಮ್ಮ ಮನೆಯಲ್ಲೂ ಹೆಣ್ಣು ಮಗಳಿದ್ದಾಳೆ, ನಾವು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಬೇಕು, ಇನ್ನೊಂದು ಹೆಣ್ಣು ಮಗಳಿಗೆ ಇಂಥ ಪರಿಸ್ಥಿತಿ ಬರಬಾರದು ಎಂಬ ಚಿಂತೆಯಿಂದ ಪ್ರತಿಯೊಬ್ಬರು ಬಂದು ಕೈ ಜೋಡಿಸಿ ಅಂತ ಈ ಮೂಲಕ ಪ್ರತಿ ಕರ್ನಾಟಕ ರಾಜ್ಯದ ಎಲ್ಲರಲ್ಲೂ ನಾವು ವಿನಂತಿಸಿಕೊಳ್ತಾ ಇದ್ದೀವಿ. ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ದೇವಸ್ಥಾನ ವಿರುದ್ಧ ಅಲ್ಲ, ದೇವರ ವಿರುದ್ಧ ಅಲ್ಲ. ಆ ದೇವರು ನಮ್ಮನ್ನು ಇಳಿಸಿರೋದು ಈ ಹೋರಾಟಕ್ಕೆ, ನಮ್ಮೊಂದಿಗೆ ನಮ್ಮನ್ನು ಮುಂದೆ ನಿಲ್ಲಿಸಿಬಿಟ್ಟು ಮಾಡಿ ಮಾಡಿ ಅಂತ ಹೇಳ್ತಾ ಇರೋದು ಆ ದೇವರೇ ಆಗಿರುತ್ತೆ, ಬೇರೆ ಯಾರಲ್ಲ. ಅದರಿಂದ ಪ್ರತಿಯೊಬ್ಬರು ಬರಬೇಕು, ಈ ಒಂದು ಹೋರಾಟ ಕೈ ಜೋಡಿಸಬೇಕು. ಅದರೊಂದಿಗೆ ನಮ್ಮ ಸೌಜನ್ಯ ಪರ ಹೋರಾಟಗಾರರು ಅಲ್ಲಿಗೆ ಬರ್ತಾ ಇರುವವರು, ನೀವೊಂದು ಸೆಲ್ಫಿ ವಿಡಿಯೋ, ನಾನು ಬರ್ತಾ ಇದ್ದೀನಿ, ತಮ್ಮವ್ರನ್ನು ಕರ್ತಾ ಇದ್ದೀನಿ ಅಂದರೆ ಯಾವ ಕಾರಣ ಕೇಳ್ತಾ ಇದ್ವಿ ಅಂತ ಹೇಳಿದ್ರೆ, ಇಡೀ ಕರ್ನಾಟಕ ರಾಜ್ಯದ ಜನ ಬರಲಿಕ್ಕಿದ್ದಾರೆ, ಆದರೆ ಇಂದಿಗೂ ಜನರಿಗೆ ಗೊತ್ತಾಗ್ತಾ ಇಲ್ಲ. ಎಷ್ಟೋ ಜನ ಕರೆ ಮಾಡ್ತಾರೆ, ನಮಗೆ ಗೊತ್ತಾಗಿಲ್ಲ ಸರ್, ನಮಗೆ ಯಾರು ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಂಥ ಸಂದರ್ಭದಲ್ಲಿ ನಮಗೆ ಮಾಧ್ಯಮವರ ಸಹಕಾರ ಇಲ್ಲ. ನಮಗಿರುವಂಥ ಜಾಲತಾಣ ಯೂಟ್ಯೂಬ್ ಅವರು ಮಾತ್ರ ಇರೋದು, ಮತ್ತು ಬಾಯಿ ಮಾತು ಮುಖಾಂತರವಾಗಿ ಜನರಿಗೆ ತಲುಪಿಸಬೇಕು. ಈ ಒಂದು ಕಾರಣದಿಂದ ಹೇಳ್ತಾ ಇದ್ದೀವಿ, ನೀವು ಒಂದು ನಿಮಿಷದ ವಿಡಿಯೋ 6ನೇ ತಾರೀಕು 6/4/2025ರಂದು ಧರ್ಮಸ್ಥಳ ಗ್ರಾಮದ ಮಣ್ಣ ಸಂಘಕ್ಕೆ ನಾನು ಹೋಗ್ತಾ ಇದ್ದೀನಿ, ತಾವು ಬನ್ನಿ. ಕರ್ನಾಟಕ ರಾಜ್ಯಾದ್ಯಂತ ಇರುವ ಹೆಣ್ಣು ಮಕ್ಕಳ ರಕ್ಷಕರಾಗಿ ಮಹೇಶನ ತಂಡದಿಂದ ನಾವು ಮುಂದೆ ನಿಲ್ಲೋಣ ಅಂತ ಒಂದು ಸ್ಟೇಟ್ಮೆಂಟ್ನ ವಿಡಿಯೋವನ್ನು ಎಲ್ಲರೂ ಹಾಕ್ಕೊಡ್ಬೇಕಾಗಿ ಈ ಮೂಲಕ ತಮ್ಮಲ್ಲೆಲ್ಲ ವಿನಂತಿಸಿಕೊಳ್ತಾ ಇದ್ದೀವಿ.